ಅತಿಥಿಗಳು ಅಂತಂದಾಗ ಸಹಜವಾಗಿ ಅತಿಥಿ ದೇವೋಭವ ಅಂತ ನಾವು ಕರಿತೀವಿ. ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಏಕೈಕ ಎಂಟರ್ಟೈನ್ಮೆಂಟ್ ಮೆಟೀರಿಯಲ್ ಅಂತ ಅನ್ನುವಂಥದ್ದು ಇದೀಗ ಸಹಜವಾಗಿ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ಮೊದಲ ದಿನವೇ ಗಿಲ್ಲಿ ಹಾಗೂ ಉಗ್ರ ಮಂಜು ರಜತ್ ನಡುವೆ ಒಂದಿಷ್ಟು ಕಿರಿಕಾಯಿತು. ನನ್ನಿಂದ ಎಲ್ಲರೂ ಕೂಡ ಒಂದಿಷ್ಟು ತೊಂದರೆ ಆಗ್ತಾ ಇದೆ ಅನ್ನುವಂಥ ಕಾರಣದಿಂದಾಗಿ ಗಿಲ್ಲಿಯೂ ಕೂಡ ಒಂದಿಷ್ಟು ಸೈಲೆಂಟ್ ಆಗ್ಬಿಡ್ತಾನೆ. ಈ ಮಾತಿನ ಮಲ್ಲ ಅಂತಂದ್ರೆ ನಮ್ಮ ಗಿಲ್ಲಿ ಅನ್ನುವಂಥ ರೀತಿಯಾಗಿ ಚಪ್ಪಾಳೆ ಹೊಡೆದು ಇಷ್ಟು ಒಂದಿಷ್ಟು ಅವನನ್ನ ಹುರಿದುಂಬಿಸ್ತಾರೆ. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಗಿಲ್ಲಿಯ ಡೈಲಾಗ್ಗೆ ಖುಷಿ ಪಟ್ಟ ಅತಿಥಿಗಳು. ಎಸ್, ಅತಿಥಿಗಳು ಅಂತಂದಾಗ ಸಹಜವಾಗಿ ಅತಿಥಿ ದೇವೋಭವ ಅಂತ ನಾವು ಕರಿತೀವಿ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮನೆಗೆ ಅತಿಥಿಗಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಬಟ್ ರಜತ್, ಉಗ್ರ ಮಂಜು, ಮೋಕ್ಷಿತಾ ಪೈ, ಚೈತ್ರಾ ಕುಂದಾಪುರ್, ತ್ರಿವಿಕ್ರಮ್ ಬಂದಿರುವಂತ ಈ ಅತಿಥಿಗಳಿದ್ದಾರಲ್ಲ, ನಿಜವಾಗ್ಲೂ ಒಂದು ರೀತಿಯಾಗಿ ಫಸ್ಟ್ ಫಸ್ಟ್ಗೆ ಹೆಂಗ ಅನ್ಸ್ಬಿಟ್ಟಿತ್ತು ಅಂದ್ರೆ ಸಿಕ್ಕಾಪಟ್ಟೆ ಕಾಟ್ಲೆ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರಪ್ಪ, ಸಿಕ್ಕಾಪಟ್ಟೆ ಜಗಳ ಮಾಡ್ತಾ ಇದ್ದಾರೆ ಅಂತ ನಾವು ಅನ್ಕೊಂಡಿದ್ವಿ. ಅದಾದ ನಂತರ ಇದೀಗ ಒಂದಿಷ್ಟು ಕಾಮಿಡಿಯು ಕೂಡ ನಡೀತಾ ಇದೆ, ಎಲ್ಲವೂ ಕೂಡ ಆಗ್ತಾ ಇದೆ. ಸೊ ನಿನ್ನೆಗಿಂತ ಗಿಲ್ಲಿ ಮಾಡಿದಂಥ ಕಾಮಿಡಿ ರಜತ್, ಉಗ್ರ ಮಂಜು ಸೇರಿದಂತೆ ಎಲ್ಲಾ ಅತಿಥಿಗಳು ಒಂದು ರೀತಿಯಾಗಿ ನಕ್ಕು ಎಂಜಾಯ್ ಮಾಡಿಬಿಟ್ಟಿದ್ದಾರೆ. ಸೊ ಗಿಲ್ಲಿ ಮಾಡಿದಂಥ ಕಾಮಿಡಿ ಏನು ಹಾಗಾದ್ರೆ, ಸೊ ಏನೆಲ್ಲ ಕಾಮಿಡಿ ಮಾಡ್ತಾನೆ ಗಿಲ್ಲಿ ಅಂತ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಏಕೈಕ ಎಂಟರ್ಟೈನ್ಮೆಂಟ್ ಮೆಟೀರಿಯಲ್ ಅಂತ ಅನ್ನುವಂಥದ್ದು ಇದೀಗ ಸಹಜವಾಗಿ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ಕೆಲವರಿಗೆ ಅವರ ಹಾಸ್ಯ ಮಾಡುವ ರೀತಿ ಮುಜುಗರ ಅಥವಾ ಇಟೇಟ್ ಎನ್ಸ್ಬಹುದು, ಆದ್ರೆ ವ್ಯಂಗ್ಯ ಮಾಡಿ ಅದನ್ನ ಹಾಸ್ಯ ಅಂತ ಇದ್ದಾರೆ. ಸಹ ಕೆಲವರು ಒಂದಿಷ್ಟು ದೂರವೂ ಕೂಡ ಈ ರೀತಿಯಾಗಿ ಮಾಡ್ತಾ ಇದ್ದಾನಲ್ಲಪ್ಪ ಸರಿಯಲ್ಲ ಅಂತ ದೂರ ಹೋಗೋದು ಕೂಡ ಒಂದಿಷ್ಟು ಉಂಟು, ನಾವೆಲ್ಲರೂ ಕೂಡ ನೋಡಿದ್ದೀವಿ. ಆದ್ರೆ ಅವರೊಬ್ಬ ಒಳ್ಳೆ ಕಾಮಿಡಿಯನ್ ಎಂಬುದನ್ನ ಅಲ್ಲಗೆಳೆಯಲಾಗುತ್ತು. ಸೊ ಈಗಾಗಲೇ ಗಮನಿಸ್ತಾ ಹೋದ್ರೆ ಅವರು ಅವರು ಒಂದು ಕಡೆ ಸ್ಪಾಟ್ನೆಸ್ ಆಗಿ ಒಂದಿಷ್ಟು ಡೈಲಾಗ್ ಹೊಡೆಯುವಂಥ ಈ ಘಟನೆಗಳನ್ನ ನೋಡ್ತಾ ಹೋದಾಗ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೆ ಯಾವಾಗ ಹೆಂಗೆ ಬೇಕಾದರೂ ಕೂಡ ಕೌಂಟರ್ ಕೊಡುವಂಥ ಕೆಲಸ ಮಾಡುವುದು ಅಂತಂದ್ರೆ ಅದು ಏಕೈಕ ಗಿಲ್ಲಿ. ಎಸ್, ಯಾಕೆ ಅಂತಂದ್ರೆ ಆ ಸ್ಪಾಂಟೇನಿಯಸ್ ಆಗಿ ಹೊಡೆಯುವಂಥ ಡೈಲಾಗ್ಗಳು ಎಂಥವ್ರಿಗೂ ಕೂಡ ಒಂದಿಷ್ಟು ನಗುವನ್ನು ತರಿಸುತ್ತೆ. ನಿನ್ನೆ ಎಪಿಸೋಡ್ನಲ್ಲಿ ಗಮನಿಸ್ತಾ ಹೋದ್ರೆ ಹೀಗೆ ಒಂದು ರೀತಿಯಾಗಿ ಆಗೋಗ್ಬಿಡುತ್ತೆ. ಸೊ ಬಿಗ್ ಬಾಸ್ ಮನೆಗೆ ಉಗ್ರ ಮಂಜು, ಮೋಕ್ಷಿತಾ, ಚೈತ್ರಾ ಕುಂದಾಪುರ್, ರಜತ್ ಮತ್ತು ತ್ರಿವಿಕ್ರಮ್ ಅವರು ಅತಿಥಿಯಾಗಿ ಬಂದಿದ್ದಾರೆ. ಮೊದಲ ದಿನವೇ ಗಿಲ್ಲಿ ಹಾಗೂ ಉಗ್ರ ಮಂಜು ರಜತ್ ನಡುವೆ ಒಂದಿಷ್ಟು ಕಿರಿಕಾಯಿತು. ಗಿಲ್ಲಿಯ ಕಾಲೆಳೆಯುವ ಕಾಮಿಡಿ ಇಬ್ಬರಿಗೂ ಕೂಡ ಇಷ್ಟ ಆಗಲಿಲ್ಲ. ಗಿಲ್ಲಿಗೆ ಇಬ್ಬರೂ ಕೂಡ ಒಂದಿಷ್ಟು ಎಚ್ಚರಿಕೆ ಕೊಡುವಂತ ಕೆಲಸ ಕೂಡ ಮಾಡಿದ್ರು. ಸೊ ಮನೆ ಮುಂದೆ ಸಹ ಒಂದಿಷ್ಟು ಕೇಳಿಕೊಂಡಿದ್ದರಿಂದಾಗಿ ಗಿಲ್ಲಿ ತುಸು ಮೌನಕ್ಕೆ ಒಂದಿಷ್ಟು ಜಾರಿ ಬಿಡ್ತಾನೆ. ಯಾಕಂದ್ರೆ ಎಲ್ಲಿ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ. ಸೊ ಒಂದಿಷ್ಟು ಆ ಕಿಚನ್ ರೂಮಲ್ಲಿ ಮಾತಾಡಬೇಕಾದ್ರೆ ಹೇಳ್ತಿರ್ತಾನೆ, ಸೊ ಅವ್ರು ಯಾವುದು ಕಾಮಿಡಿ ಆಗಿ ಮಾಡ್ತಾರೋ ಅಥವಾ ನಾನು ಯಾವುದಾಗಿ ಕಾಮಿಡಿಯಾಗಿ ಮಾಡ್ತೀನೋ, ಅಥವಾ ಅವರು ಒಂದೊಂದು ಸಾರಿ ಕಾಮಿಡಿ ಆಗಿ ತಗೋತಾರೆ, ಒಂದೊಂದು ಸಾರಿ ಸೀರಿಯಸ್ ಆಗ್ತಾರೆ, ಅದು ಏನಾಗ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ ಅಂತ ಒಂದೊಂದು ಸಾರಿ ಅಭಿಷೇಕ್ ಮುಂದೆ ಕೂಡ ಈ ಮಾತನ್ನು ಹೇಳ್ತಾರೆ. ಸಾಕಷ್ಟು ಜನ ಗಮನಿಸಿರ್ತಾರೆ. ಸೊ ಈಗ ಗಿಲ್ಲಿ ಕಾಲೆಳೆಯುವ ಕಾಮಿಡಿ ಇಬ್ಬರಿಗೂ ಕೂಡ ಒಂದಿಷ್ಟು ಇಷ್ಟ ಆಗಲಿಲ್ಲ. ಗಿಲ್ಲಿಗೆ ಇಬ್ಬರು ಕೂಡ ಒಂದಿಷ್ಟು ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡ್ತಾರೆ, ರಜತ್ ಹಾಗೆ ಉಗ್ರ ಮಂಜು. ಸೊ ಮನೆ ಮಂದಿಯೂ ಸಹ ಒಂದಿಷ್ಟು ಹೇಳಿದಾಗ ಒಂದಿಷ್ಟು ತುಸು ಮೌನಕ್ಕೆ ಜಾರ್ ಬಿಡ್ತಾರೆ. ತಮ್ಮ ಎಂದಿನ ಹಾಸ್ಯವನ್ನ ಪ್ರವೃತ್ತಿಯನ್ನ ಬಿಟ್ಟು ತುಸು ಗಂಭೀರವಾಗಿರ್ತಾರೆ. ಯಾಕಂದ್ರೆ ಹೌದಪ್ಪ, ಇಷ್ಟೆಲ್ಲವೂ ಕೂಡ ಮಾತಾಡ್ತಾ ಇದ್ದಾರೆ ಅಂತಂದಾಗ ಬಿಗ್ ಬಾಸ್ ಮನೆಗೆ ಸಹಜವಾಗಿ ಪಾಯಿಂಟ್ಸ್ಗಳು ಬರಬೇಕಾಗಿತ್ತು, ಬರ್ತಾ ಇಲ್ಲ ಅಂತಂದಾಗ ನನ್ನಾಗೆ ನನ್ನಿಂದ ಎಲ್ಲರೂ ಕೂಡ ಒಂದಿಷ್ಟು ತೊಂದರೆ ಆಗ್ತಾ ಇದೆ ಅನ್ನುವಂಥ ಕಾರಣದಿಂದಾಗಿ ಗಿಲ್ಲಿಯೂ ಕೂಡ ಒಂದಿಷ್ಟು ಸೈಲೆಂಟ್ ಆಗಿಬಿಡ್ತಾನೆ. ಸೊ ಆದರೆ ನಿನ್ನೆ ಎಪಿಸೋಡ್ನಲ್ಲಿ ಬಿಗ್ ಬಾಸ್ನ ಆದೇಶದಂತೆ ಅತಿಥಿಗಳನ್ನ ಒಂದಿಷ್ಟು ರಂಜಿಸಬೇಕಾಗಿತ್ತು. ಆ ಮನೆ ಒಂದಿಷ್ಟು ಮಹಿಳೆಯರು ಫ್ಯಾಷನ್ ಶೋ ಮಾಡಿದ್ರೆ ರಘು ಮತ್ತು ರಕ್ಷಿತಾ ಭಾವುಕ ನಾಟಕವೊಂದನ್ನು ಮಾಡಿ ಎಲ್ಲರನ್ನ ಕೂಡ ಭಾವುಕರಾಗಿ ಮಾಡಿಬಿಟ್ರು. ಸೊ ಅಭಿ ಮತ್ತು ಸ್ಪಂದನ ಧಾರಾವಾಹಿ ಸೀನ್ ಒಂದನ್ನ ರೀಕ್ರಿಯೇಟ್ ಆಗಿ ಮಾಡಿದ್ರು. ಅಶ್ವಿನಿ ಜಾವ್ನಿ ಮತ್ತು ಸ್ಪಂದನ ತಮಾಷೆಯ ಸ್ಕಿಟ್ ಅನ್ನ ಒಂದು ಮಾಡಿ ನಗಿಸಿದ್ರು. ಸೊ ಗಿಲ್ಲಿ ಏಕ ವ್ಯಕ್ತಿ ಪ್ರದರ್ಶನ ಕೂಡ ನೀಡ್ತಾರೆ. ಸೊ ಮೊದಲಿಗೆ ಮುಂಗಾರು ಮಳೆ ಸಿನಿಮಾದ ಒಂದಿಷ್ಟು ಟೈಮ್ ಅನ್ನೋದು ಪಕ್ಕಾ ಫೋರ್ ಟ್ವೆಂಟಿ ಡೈಲಾಗ್ ಅನ್ನುವಂಥದ್ದು ಬಿಗ್ ಬಾಸ್ ಮನೆಗೆ ಒಂದಿಷ್ಟು ಅಂತಂದರೆ ಸಮಕರಿ ಡೈಲಾಗನ್ನು ಹೇಳುವಂಥದ್ದು. ಯಾಕಂದರೆ ನನಗೆ ಕ್ಯಾಪ್ಟನ್ಸಿ ಸಿಗುತ್ತೆ, ಜಾರ್ ಆಪ್ ಫೋಟೋ ಫ್ರೇಮ್ ಸಿಗುತ್ತೆ ಅಂದ್ಕೊಂಡಿದ್ದೆ, ಆದರೆ ಆ ಟೈಮ್ ಬರಲೇ ಇಲ್ಲ ಅಂತ ಶುರು ಮಾಡಿದಂಥ ಗಿಲ್ಲಿ ಅತಿಥಿಗಳ ಹೆಸರು ಹೇಳಿ ಅವರನ್ನು ತಮಾಷೆಗೆ ಒಂದಿಷ್ಟು ಒಳಗೆ ಸೇರಿಸಿಕೊಂಡು ಕಾಮಿಡಿ ಮಾಡಿಬಿಡ್ತಾನೆ. ಗಿಲ್ಲಿಯ ಡೈಲಾಗ್ಗೆ ಅತಿಥಿಗಳು ಒಂದಿಷ್ಟು ಚಪ್ಪಾಳೆ ಹೊಡೆದು ಬಿಡ್ತಾರೆ. ಅರೆ ಶಬಾಷ್, ಏನು ಗುರು ನಿಂದು, ಏನು ಟ್ಯಾಲೆಂಟ್ ಗುರು ನೀನು, ಭಾಳ ಅದ್ಭುತವಾಗಿ ಮಾತಾಡ್ತೀಯ, ಈ ಮಾತಿನ ಮಲ್ಲ ಅಂತಂದರೆ ನಮ್ಮ ಗಿಲ್ಲಿ ಅನ್ನುವಂಥ ರೀತಿಯಾಗಿ ಚಪ್ಪಾಳೆ ಹೊಡೆದು ಇಷ್ಟು ಒಂದಿಷ್ಟು ಅವನನ್ನು ಹುರಿದುಂಬಿಸ್ತಾರೆ. ಬಳಿಕ ಮತ್ತೊಂದು ಡೈಲಾಗ್ ಹೊಡಿತಾನೆ ಗಿಲ್ಲಿ. ಡೈಲಾಗ್ ಹೇಳುವ ಮುಂಚೆ ಅತಿಥಿಗಳಿಗೆ ಕೈ ಮುಗಿತಾನೆ. ಈ ಡೈಲಾಗ್ ಯಾವುದೇ ವ್ಯಕ್ತಿಗೆ, ಪ್ರಾಣಿಗಳಿಗೆ ಸಂಬಂಧಿಸಿದಲ್ಲ ಎಂಬುದು ಆ ಡಿಸ್ಕ್ಲೈಮರಲ್ಲಿ ಯಾವ ರೀತಿಯಾಗಿ ಹೇಳ್ತಾರಲ್ಲ ಅದೇ ರೀತಿಯಾಗಿ ಹೇಳ್ಬಿಡ್ತಾನೆ ನೋಡಿ. ಬಳಿಕ ಬಿ ಬಿ ಪ್ಯಾಲೇಸ್ಗೆ ಬಂದ ಕುಲ್ಮೆ ಬಿದ್ದಾಗಿಂದ ಆಯಿತು, ಆರ್ಡರ್ ಕೇಳಿದ್ದಕ್ಕೆ ಬಡಿದ್ರು, ಟಿಪ್ಸ್ ಕೇಳಿದಕ್ಕೆ ತಟ್ಟಿದ್ರು, ತಟ್ಟಿ ತಟ್ಟಿ ಬಡ್ದು ಬಡ್ದು ಈಗ ಕಬ್ಬಣ ಕತ್ತಿ ಆಗೈತಿ. ಈಗ ಕತ್ತಿಗೆ ಗೊತ್ತಿರೋದು ಒಂದೇ ಕೆಲಸ, ಕೇಳೋದನ್ನ ಸಪ್ಲೈಯರ್ ಮಾಡೋದಷ್ಟೇ ಎಂದರು. ಗಿಲ್ಲಿ ಕೊನೆಯಲ್ಲಿ ಕೊಟ್ಟ ಟಿಪ್ಸ್ಗೆ ಅತಿಥಿಗಳೇ ಸೇರಿದಂತೆ ಇಡೀ ಮನೆ ಮಂದಿ ನಕ್ಬಿಡ್ತಾರೆ. ಯಾಕೆ ಅಂತಂದ್ರೆ ಅಷ್ಟು ಅದ್ಭುತವಾಗಿ ಅಂದರೆ ಆ ಡೈಲಾಗ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಅನಿಸ್ತಾ ಇತ್ತು ಬಿ ಬಿ ಪ್ಯಾಲೇಸ್ನಲ್ಲಿ ಈ ರೀತಿಯಾದಂಥ ಡೈಲಾಗು ಕೂಡ ಹೊಡಿಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅದು ಗಿಲ್ಲಿ ಕೂಡ ಮಾಡ್ಬೋದು. ನೋಡಿ, ಬಿ ಬಿ ಪ್ಯಾಲೇಸ್ಗೆ ಬಂದಿದ್ದ ಕುಲ್ಮೆ ಕುಲ್ಮೆಗೆ ಒಂದಿಷ್ಟು ಕುಲ್ಮೆ ಮೇಲೆ ಬಿದ್ದಂಗಾಯಿತು. ಆರ್ಡರ್ ಕೇಳಿದ್ದಕ್ಕೆ ಬಡಿದ್ರು, ಟಿಪ್ಸ್ ಕೇಳಿದ್ದಕ್ಕೆ ತಟ್ಟಿದ್ರು, ತಟ್ಟಿ ತಟ್ಟಿ ಬಡ್ದು ಬಡ್ದು ಈಗ ಕಬ್ಬಣ ಕತ್ತಿಯಾಗೈತಿ. ಈ ಕತ್ತಿಗೆ ಗೊತ್ತಿರೋದು ಒಂದೇ, ಕೇಳಿದ್ದನ್ನು ಸಪ್ಲೈ ಮಾಡೋದಷ್ಟೇ ಅಂತ ಬಹಳ ಸ್ಪಷ್ಟವಾಗಿ ಈ ಡೈಲಾಗ್ ಹೇಳ್ತಾನಲ್ಲ, ಈ ಈ ಡೈಲಾಗ್ಗೆ ಸಾಕಷ್ಟು ಜನ ಫಿದಾ ಹೋಗ್ಬಿಡ್ತಾರೆ. ಅರೆ ಏನ್ರಿ ಅದ್ಭುತವಾಗಿ ಮಾತಾಡ್ತಾನಲ್ಲಪ್ಪ ಗುರು ಇವನು. ಗಿಲ್ಲಿ ಮೇಲೆ ಸಿಟ್ಟಾಗಿದ್ದಂಥ ರಜತ್, ಉಗ್ರ ಮಂಜು ಸಹ ಚಪ್ಪಾಳೆ ಒಂದಿಷ್ಟು ತಪ್ಪಿ ಚಪ್ಪಾಳೆ ತಟ್ಟುವ ಮೂಲಕ ಒಂದಿಷ್ಟು ಏ ಅಭಿನಂದಿಸ್ತಾರೆ, ಏ ಭಾಳ ಅದ್ಭುತವಾಗಿ ಮಾತಾಡಿದೆ ಗುರು, ತುಂಬ ಚೆನ್ನಾಗಿತ್ತು ಈ ರೀತಿಯಾಗಿ ಡೈಲಾಗ್. ಯಾಕಂದರೆ ಸ್ಪಾಟಿನೇಸ್ ಆಗಿ ಆ ಡೈಲಾಗ್ ಹೊಡೆಯುವಂಥ ಏಕೈಕ ಕಲೆ ಇರುವಂಥದ್ದು ಅದು ಗಿಲ್ಲಿ ಮಾತ್ರ. ಸೊ ಗಿಲ್ಲಿ ಹೆಂಗಾಡಿದ್ರೂ ಕೂಡ ಚೆನ್ನಾಗಿರುತ್ತೆ ರೀ. ಸಾಕಷ್ಟು ಜನರು ಹೇಳ್ತಿರ್ತಾರೆ, ಏ ಕಾಲು ಎಳೆಯುವಂಥ ಕೆಲಸ ಮಾಡ್ತಾನೆ, ಯಾರನ್ನ ಹೀಯಾಳಿಸ್ಕೊಂಡು ಒಂದಿಷ್ಟು ಹಾಸ್ಯ ಮಾಡ್ತಾನೆ, ಸೊ ಅವರನ್ನು ಹೀಯಾಳಿಸ್ಕೊಂಡು ಹಾಸ್ಯ ಮಾಡ್ತಾನೆ ಅನ್ನುವಂಥದ್ದು. ಬಟ್ ಏನು ಗೊತ್ತಾ, ಕೆಲವೊಂದಿಷ್ಟು ಸಾರಿ ಗಿಲ್ಲಿ ಹೇಳುವಂಥ ಮಾತಿನಲ್ಲಿ ಸಿಕ್ಕಾಪಟ್ಟೆ ಅರ್ಥ ಇರುತ್ತೆ. ಭಾಳ ಸ್ಟ್ರೇಟ್ ಫಾರ್ವರ್ಡು, ಹೇಳೋದನ್ನು ಭಾಳ ನೇರ ನೇರವಾಗಿ ಹೇಳುವಂಥ ವ್ಯಕ್ತಿ. ಸೊ ಅದಕ್ಕೋಸ್ಕರ ಗಿಲ್ಲಿ ಅಂತಂದರೆ ಸಾಕಷ್ಟು ಜನರಿಗೆ ಒಂದಿಷ್ಟು ಉರಿ ಉರಿ ಇರದೇ ಇರುತ್ತೆ. ಬಟ್ ಗಿಲ್ಲಿ ಫ್ಯಾನ್ಸ್ ಮಾತ್ರ ಹೊರಗಡೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ. ಒಂದು ರೀತಿಯಾಗಿ ಅವನನ್ನು ಕಿಂಗ್ ರೀತಿಯಾಗಿ ನೋಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದು ಮಾತ್ರ ಗಿಲ್ಲಿಗೆ. ಯಾಕಂದರೆ ಗಿಲ್ಲಿಯ ಆ ತಾಕತ್ತು, ಆ ಗತ್ತು, ಈ ಬಾರಿ ಬಿಗ್ ಬಾಸ್ ಸೀಸನ್ನ ವಿನ್ನರ್ ಈ ಗಿಲ್ಲಿ ಅಂತಾನೆ ಎಲ್ಲರೂ ಕೂಡ ಹೇಳಿಕೊಂಡು ಓಡಾಡಿಕೊಂಡು ಖುಷಿಯಾಗಿ ಹಳ್ಳಿ ಹೈದ ಗೆದ್ದೆ ಗೆಲ್ತಾನೆ ಅನ್ನುವಂಥ ವಿಶ್ವಾಸದಲ್ಲಿ ಇದ್ದಾರೆ. ನಾವು ಕೂಡ ಇದ್ದೀವಿ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.